ಮುಂದಿನ ಚುನಾವಣೆಯಲ್ಲಿ ಜನರು ಸರಿಯಾದ ಉತ್ತರ ಕೊಟ್ಟಾಗ ನಾನು ಗಾಢವಾಗಿ ಬಂದಿದ್ದೀನಿ ಅದಕ್ಕೆ ನಿಮ್ಮ ಪಾತ್ರ ಇದೆ ನಾನು ಕೇಳ್ತೇನೆ ಎಷ್ಟು ಸಾವಿರ ಉದ್ಯೋಗಗಳು ಲೆಕ್ಚರರ್ಸ್ ಅಸಿಸ್ಟೆಂಟ್ ಪ್ರೊಫೆಸರ್ಸ್ ಪ್ರೊಫೆಸರ್ ಸ್ಪೋರ್ಟ್ಸ್ ಹೈಯರ್ ಎಜುಕೇಶನ್ ಅಲ್ಲಿ ಖಾಲಿ ಇದೆ ಏನ್ ಕೆಲಸ ಮಾಡ್ತಿದ್ದೇನೆ ಯಾಕೆ ಕೆಲಸ ನಿರ್ವಹಿಸ್ತಿಲ್ಲ ಐ ಮಾಸ್ಕಿ ಯು ಆರ್ ಸರ್ವೆಸ್ಟರ್ ಎಂಪ್ಲಾಯ್ಮೆಂಟ್ ಜನರೇಟ್ ಆಗ್ತದೆ ಎಷ್ಟು ಜನಗಳು ಅಷ್ಟೆ ಪ್ರೊಫೆಸರ್ಸ್ ಆಗುವುದಾಗಿತ್ತು ಲೆಕ್ಚರರ್ಸ್ ಆಗುವುದಾಗಿತ್ತು ಯಾಕೆ ಮಾಡಲಿಲ್ಲ ರಿಕ್ರೂಟ್ಮೆಂಟ್ ಯಾಕೆ ಮಾಡಲಿಲ್ಲ ಏನು ಕ್ರಮ ತಗೊಂಡಿದ್ದೀರಿ ಯಾಕೆ ನೋಟಿಫಿಕೇಶನ್ ಇಶ್ಯೂ ಮಾಡಲಿಲ್ಲ ಎಷ್ಟು ಉದ್ಯೋಗಗಳು ಖಾಲಿ ಇದೆ ನೀವು ಪಬ್ಲಿಕ್ ಇನ್ಫಾರ್ಮೇಶನ್ ಕೊಡಬೇಕಾಗಿದೆ ನಾಳೆ ಕೊಡಿ ಹೇಳ್ತಾ ಇದ್ದೀನಿ ಜವಾಬ್ದಾರಿಯಾಗಿರ್ತಕ್ಕಂಥ ಸ್ಥಾನದಲ್ಲಿ ಮಂತ್ರಿ ಆ ಕೆಲಸ ನಿರ್ವಹಿಸ್ತಾ ಇದ್ದೀರಿ ಎರಡು ವರ್ಷದಿಂದ ನಿಮಗೆ ಒಂದು ಸಾವಿರ ಚಿಲ್ಲರೆ ಉದ್ಯೋಗಗಳು ಅಲ್ಲಿ ಇದ್ರೆ ಭರ್ತಿ ಮಾಡಿದ್ರೆ ನಿಮ್ಗೆಲ್ಲ ಕೆಲಸ ಸಿಕ್ತಿತ್ತು ಸರ್ಕಾರಿ ಕೆಲಸ ಪಬ್ಲಿಕ್ ಎಂಪ್ಲಾಯ್ಮೆಂಟ್ ಇಟ್ ಇಸ್ ಗ್ಯಾರಂಟಿ ಟು ಕಾನ್ಸ್ಟಿಟ್ಯೂಷನ್ ಆಫ್ ಇಂಡಿಯಾ ವಾಟ್ ಏನು ಒಂದು ಒಳ್ಳೆ ಕೆಲಸ ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರೆ ಕರೆಂಟ್ ಕಟ್ಟಕ್ಕಾಗಲ್ಲ ಅಸಂಬದ್ಧವಾದ ಮಾತುಗಳನ್ನು ಮಾತಾಡೋದು ನಿಲ್ಲಿಸಬೇಕು ಅಂತ ಹೇಳಿ ಈ ಸಭೆ ಮುಖಾಂತರ ಅವ್ರಿಗೆ ತಿಳಿಸ್ತಿದ್ದೀನಿ ಹುಷಾರಾಗಿರಬೇಕಾಗಿದೆ ತಮಾಷೆ ಮಾತಲ್ಲ ಅಂದ್ರೆ ಇದು ಒಂದು ವಿಚಾಕ್ಷತೆ ಇರೋದು निर्दिष्ट युग समस्या ने वन काटता है। भारत सरकार का